ಯಾಕೆ ದಿನ ಮಾಲ್ತಿ ಇರೋದು ಹೇಳಕ್ಕೆ ಮಾಡಕ್ಕೆ ಯಾಕೆ ಎದ್ದೆ ನೋಡು. ಎಬಿಸರ ಎಬ್ಬಿಸ್ತಾನೆ ಅಂತ ಹೊತ್ತು ಹೊಂಟ ಕಡೆ ಮತ್ತಿನ್ನು ಹಂಗ ಕಸದ ಹುಡುಕ್ಲಿಕ್ಕೆ ಅವು ಒದರಾಡ್ಕೊತ ಕುಂದಿರ್ತಾ. ಮಾಲ್ತಿ, ಮಾಲ್ತಿ.
ಓರಿ. ಹಾಂ, ಹೇಳ್ರಿ.
ಎದ್ದೇಳ ಏನು ಹುಚ್ಚು, ಎದ್ದೇಳು, ಹೊತ್ತು ಹೊಂಟದ ಎದ್ದೇಳು. ಹಾಂ, ಎಷ್ಟೊತ್ತನ ಸೂರ್ಯ ಹುಟ್ಟಿ ಎಷ್ಟೊತ್ತನ ಆತು, ಎದ್ದು ಅಂಗಳ ಕಸದ ಹುಡುಗಿ ಎದ್ದೇಳು. ನಾ ಎಷ್ಟೊತ್ತನ ಅಂತ ಮಕ್ಕೋತಿ.
ಓ, ಎಷ್ಟೊತ್ತಾತು? ಎಬಸ್ ಎಬಸ್ಬೇಕಿಲ್ರಿ ನೀವು? ಎಚ್ಚರ ಆಗಿಲ್ಲ ನೋಡಿ. ಯಾಕೆ ನನಗೆ ದಿನ ಯಾವ ಸಲ ಆಗ್ತಿತ್ತು ಮಾಡ್ತಿದ್ದ ಕಡೆ ಒಟ್ಟ ಯಾಕೆ ಎಚ್ಚರ ಆಗಿಲ್ಲ ನೋಡು. ಇಲ್ಲ ತೇರು ಹೋಗಿ ಹಂಗ ಕಸ ದುಡ್ಡು ನೀರು ಹೊಡಿತೀನಂತೆ. ಮುಕ್ಕೋರ್ ಮುಕ್ಕೋರ್, ನೀವೇ ಕಿಟ್ ಲಗುಣ ಇದ್ರಿ ಮುಕ್ಕೋರಿ.
ಆ, ಇಲ್ಲ, ನಾನು ಒಂದಿಟ್ಟು ಹೊಲಕ್ಕೆ ಲಗುನ ಹೋಗ್ಬೇಕು ಮಾಡ್ಬೇಕು. ಒಂದಿಟ್ಟು ಎದ್ದು ಬಿಡ ಬಿಡ ಇದು ಮತ್ತೆ ನಾಷ್ಟ ಮಾಡ್ಬಿಡು ಒಂದಿಟ್ಟು ಲಗುನ. ಹಾಂ, ನಾನು ನಾಷ್ಟ ಮಾಡಿ ಹೋಗ್ಬಿಡ್ತೀನಂತ. ಹ್ಮ್, ಬುತ್ತಿ ಒಂದಿಟ್ಟು ಬುತ್ತಿನೂ ಮಾಡ್ಬಿಡು ಹಂಗ. ಮತ್ತೆ ನಾ ಮಧ್ಯಾಹ್ನ ಬರುದಿಲ್ಲ, ಇನ್ನು ಒಮ್ಮೆ ಸಂಜೆಗೆ ಬರ್ತೀನಂತ.
ತೋರಿ ಹಂಗಂದ್ರೆ ಒಂದಿಟ್ಟು ಹಂಗ ಕಸ ಹುಡುಗರು ರಂಗೋಲಿ ಹಾಕಿ ಜಳಕದ ಮಾಡಿ ಒಲಿ ಪೂಜೆ ಮಾಡ್ಕೊಂಡು ಹಂಗೆ ರೊಟ್ಟಿ ಹಂಚಿಟ್ಟೆ ಬಿಡ್ತೀನಂತೆ. ಬುತ್ತಿ ಕಟ್ಕೊಂಡು ಹೋಗ್ಬಿಡಾಕದ್ರತ್.
ಸು ಮಟ್ಟ ಮಾಡ್ಬಿಡು, ಇಲ್ಕಂದ್ರೆ ರೊಟ್ಟಿನ ಉಂಡು ಹೋಗ್ತೀನಿ ಅಂತ. ಮತ್ತೆ ನಾಷ್ಟ ಮಾಡಕ್ ಹೋಗ್ಬೇಡ, ಬಿಸಿ ಬಿಸಿ ರೊಟ್ಟಿ ಮಾಡ್ಬಿಡು, ರೊಟ್ಟಿನ ಉಂಡು ಹೋಗ್ಬಿಡ್ತೇನೆ ಅಂತ.
ಆಯ್ತು ತೋರಿ ಹಂಗಂದ್ರೆ. ಪಾಪ ಇನ್ನು ಮಾಲ್ತಿ ದಿನ ಒಂದಿಟ್ಟು ಲಗುನ ಹೇಳ್ತಿದ್ಲು ಮಾಡ್ತಿದ್ಲು ಕಸದ ಅಂಗಳ ಕಸದ ಹುಡುಗಿ ಇಟ್ಟೋಗ್ತಿರಿ ರಂಗೋಲಿ ಹಾಕ್ತಿದ್ಲು. ಯಾಕೆ ಇವತ್ತೇನೋ ಬ್ಯಾಸರ ಆಗೈತಿ ಯಾರಿಗೂ ಗೊತ್ತು, ಮುಕ್ಕೊಂಡಾಗಲ್ಲ ಆಕಿನೂ ಮುಕ್ಕೊಳಕ್ ಬಿಡ್ರಿ. ಅದಕ್ಕೆ ನಾನೇ ಇದು ಮಾಡತ್ತೀನಿ ನೋಡ್ರಿ. ಯಾಕೆ ಉಸುರು ಮುಕ್ಕೊಂಡ ಸೊಸ್ತೇರು ಇರ್ಲಾಕ್ ಬಿಡು ಅಂತಂದು ನಾನೇ ಮಾಡತ್ತೀನಿ ನೋಡ್ರಿ ಕಸದ ಹುಡುಗರು. ಮತ್ತು ಅವಕ್ಕೂ ಆಸರಿಕೆ ಬ್ಯಾಸರಿಕೆ ಅಂತ ಒಂದು ಇರುತ್ತಲ್ರಿ. ಮತ್ತು ಪಾಪ ದಿನ ಲಗುನ ಹೊಂಟುಟ್ಲಿಗೆ ಆತವು. ಮತ್ತು ಅಡುಗೆ ಅದು ಮಾಡೋದೆಲ್ಲ ಮತ್ತು ನಾನೇ ಕುತ್ತಲ್ಲ ಕುಂದ್ರಕ್ಕಿ ಮಾಡಾಕಿ. ಪಾಪ ಅವ ಎಲ್ಲ ಕೆಲಸ ಓಡಾಡಿ ಮಾಡ್ತಾವು. ಅದಕ್ಕೆ ನಾನೇ ಮುಕ್ಕೊಳಕ್ ಬಿಡು. ನನಗೂ ಹೆಂಗಿದ್ರು ಲಗುನ ಎಚ್ಚರ ಹತ್ರ ಒಟ್ಟ ನಿದ್ದೆನ ಹಾಕ್ಲಿಲ್ಲ. ಮಾಡಿದ್ರೆ ನಂದೇನು ಕೈ ಸೇವೆಲ್ಲ ಏನೂ ಇಲ್ರಿ. ಅವ್ರು ಮಾಡಿದ್ರೆ ನಮಗೂ ಅವಕ್ಕೂ ಖುಷಿ ಆಕವು, ನಮ್ಮ ಮತ್ತೆ ಮಾಡ್ತಾಳ ಮಾಡ್ತಾಳ ಅಂತಂದು. ಅದಕ್ಕೆ ಮಾಡ್ಬೇಕು ನೋಡ್ರಿ. ಯಾವಾಗ ರಾತ್ರಿ ದೂರ ಮ್ಯಾಮ್ ಕೆಲಸ ರೀ. ದಿನ ಮಾಡ್ಲಿಕ್ಕೆ ಆಟೋ ಹೊತ್ತು ಪಾಪ ಅವಕ್ಕೂ ಆಸರಿಕೆ ಬೇಸರಿಗೆ ಆದಾಗ ನಾವ ಆತಿಗೋ ಅರ್ಥ ಮಾಡ್ಕೊಂಡು ಮಾಡ್ಬೇಕು ನೋಡ್ರಿ. ಅತ್ಯಾರ, ಯಾಕ್ರಿ ನೀವು ಕೆಲಸ ಮಾಡತ್ತೀರಿ? ನಾ ಬಂದು ಕಸಾದ ಹುಡುಕ್ತೀನಲ್ರಿ, ನೀವು ಯಾಕೆ ಹುಡುಗಕ್ಕೆ ಹೋದಿರಿ? ಒಂದಿಟ ಏಳು ಹೊತ್ತಾಗ್ಬಿಡ್ತು ನೋಡ್ರಕ್ಕ ನನಗೂ. ಆ ಕಡೆ ಅರುಣ ಇಲ್ರಿ, ಆ ಕಡೆ ನಿದ್ದು ಜೋರು ಹತ್ತಿ ಬಿಡದ್ರ ಕಡೆ. ಇನ್ನೇ ನಿಮ್ಮ ಮಗ ಎಬ್ಸಿದ್ರು ಹೊತ್ತಾಗೈತಿ, ಇನ್ನೇ ಯಾಕೆ ಎದ್ದಿಲ್ಲ ಅಂತಂದು. ಅವಾಗ ಇದು ಕಣ್ ತಗೊಂಡು ನೋಡ್ತೀನಿ ರೀ, ಬೆಳಕು ಆಗ್ಬಿಟ್ಟೈತ್ರಿ. ನೀವೇ ಹುಡುಗಕ್ಕೆ ಹೋಗಿದ್ರಿ? ನಾ ಬಂದು ಹುಡುಗದೆಲ್ಲ ಮಾಡ್ತಿದ್ನಲ್ರಿ. ನೀವು ಬರ್ರಿ ಕುಂದ್ರ ಬರ್ರಿ, ನಾ ಮಾಡ್ತೀನಿ ಕೆಲಸ ರೀ. ಇಲ್ಲಿ ತಗೋರಿ ಮತ್ತೆ ಎದ್ರಿ ಏನಾಯ್ತು ತಗೋ, ಹೊತ್ತಾಗಿದೆ ಮತ್ತು ನನಗೂ ಸುಸ್ತಾಗತ್ತು ಕೆಲಸ ಮಾಡಿ ಮಾಡಿ. ಇಲ್ಲಕ್ಕ ನಾ ಮಾಡಿದಂತ ಕಸದ ಹುಡುಗಿ ನನಗೇನು ಒಂದಿನ ಮಾಡಿದ್ರೆ ಏನ್ರ ಆಗತ್ತೆ ನನಗೇನು? ಹಾಂ, ಏನೂ ಆಗಲ್ಲ. ಎಲ್ಲ ಕಸದ ಹುಡುಗಿನಿ, ಎಲ್ಲ ನೀರು ಹೊಡೆದೀನಿ. ಒಂದಿಟ್ಟ ಹೊಸ್ಲಿಗೆ ಅದು ಕುಕ್ಮ ಅದು ಹಚ್ಬಿಡು, ಒಂದಿಟ್ಟ ರಂಗೋಲಿ ಹಾಕು, ನನಗೊಂದು ಕಪ್ ಚಾ ಮಾಡ್ಕೊಂಬಾರೇವ ಲಗುನ. ಹಾಂ ರೀ ಅತ್ತಿ, ಮಾಡ್ತೀನಿ ತೋರ್ಸುಂದಕ್ಕೆ ಹೈರಾಣ ಅದು ನೋಡ್ರಿ. ನಾ ಮಾಡ್ತಿದ್ದೆ ಕೆಲಸ ಈಸ್ ಮಂದಿದ ಮಾಲ್ ಇರ್ತಿದ್ದೇವನ್ರಿ. ಇಲ್ಲಿ ತೋರಿ ಅತ್ತಾರ, ನಾ ಬಂದು ಸದ ಚಾ ಮಾಡ್ಕೊತೀನಿ. ಒಂದಿಟ್ಟ ರಂಗೋಲಿ ಹಾಕಿ ಬಂದು ಚಾ ಮಾಡ್ಕೊತೀನಿ ಅಂತ್ರಿ. ಹ್ಞೂ ಆಯ್ತು ತೋರು ಹಂಗಂದು ನೀ ರಂಗೋಲಿ ಹಾಕಿ ಒಳಗೆ ಬಾ ಅಟೊಂದ್ಸರಿ. ನಾನು ಒಂದಿಟ್ಟು ಹೋಗಿ ಒಳಗೆ ನೀರೊಲಿಗೆ ಹಚ್ತೇನೆ ಅಂತ. ಇಲ್ಲಿ ಬಿಡ್ರಿ, ನಾ ಹಾಸ್ತೇನೆ ಅಂತ ಹೇಳ್ತಾರೆ. ಮತ್ತೆ ಯಾಕ್ರಿ? ನಾ ಹಾಸ್ತೇನೆ ಅಂತ ತಗೋರಿ, ನೀವು ಕುಂದ್ರು ಹೋರಿ. ಇಲ್ಲಿ ತೋರಿ ಅಮ್ಮ ಅಂತ ಹೋಗ್ಬೇಕು ಎಟ್ಟತ್ ಮಾಡ್ತಾವ್ರು ಇನ್ನ ಮುಕ್ಕೊಂದಂಗ ಅದಾರ ಉಸುರು. ನಾ ಹಾಸ್ತೇನೆ ಅಂತ ತಗೋ. ನಂದರ ಏನು ಕೆಲಸದ ಕುಂದ್ರಬೇಕಲ್ಲ. ಅಥವಾ ನಾ ಕುಂದ್ರು ಬದ್ಲಿ ಹೋಗಿ ಒಂದಿಟ್ಟು ಕೆಲಸಾರ ಮಾಡ್ತೀನಿ ಅಂತ. ಕುಂದ್ರದು ಇದ್ದೇ ಇರ್ತದೆ ಸಣ್ಣ ಸಣ್ಣ. ಒಂದೀಟ ಒಲೆ ಅದು ತೊಳೆದು ಒಂದೀಟ ಇವತ್ತಿ ಕುಂಕುಮ ಹಚ್ಚಿದ್ನಿ ಅಂದ್ರೆ ಒಲೆ ಪೂಜೆ ಆಗುತ್ತೆ ನೋಡ್ರಿ. ಆಮೇಲೆ ನೀರೊಳಗೆ ಅದು ಹಚ್ಚಾಕ್ ಬರ್ತದೆ. ಎಲ್ಲರ ಮನ್ಯಾಗ ಹಿಂಗೆ ಅಲ್ರಿ, ಮೊದಲು ಎದ್ದು ಹೋಗೋಣ ಹಂಗೆ. ಈಗಿನವ್ರ ಹತ್ರ ಹಂಗೆ ಮಾಡ್ತಾರೆ. ಎದ್ದು ಹೋಗೋಣ ಅದು ಒಲೆ ಪೂಜೆ ಮಾಡೋದಿಲ್ಲ ಏನಿಲ್ಲ, ಹಂಗೆ ಹೋಗಿ ಗ್ಯಾಸಿನ ಮ್ಯಾಗ ಗ್ಯಾಸ್ ಇಟ್ಟಂಗೆ ಗ್ಯಾಸಿನ ಮ್ಯಾಗ ಇಡ್ತಾರೆ. ಮೊದಲ ಹತ್ರ ಒಲೆ ಇದ್ದು ಬಿಡ್ರಿ. ನಾವು ಹತ್ರ ಪೂಜೆ ಮಾಡ್ಬೇಕು ನೋಡ್ರಿ. ಅದು ಲಕ್ಷ್ಮಿ ಇದ್ದಂಗೆ ಅಲ್ರಿ, ನಮ್ಗೆ ಅನ್ನ ಕೊಡ್ತೈತಿಲ್ರಿ ಅದು. ಪೂಜೆ ಅದು ಮಾಡಬೇಕು ಮಾಡಬೇಕು. ಆ ಮುಸುಳಿ ತೊಗೊಂಡು ಹಂಗೆ ಹೋಗಕ್ಕೆ ಹೋಗ್ಬಾರ್ದ್ರಿ.
ನಮಗತ್ರು ರೀ ಮತ್ತೆ ಸಕ್ಕುಭಾಯಿ ಹಿಂಗೆ ಅನ್ನಕತ್ತ ಅಂತಂದು ಬೈಕೊಳಕ್ ಹೋಗ್ಬೇಡ್ರಿ. ಮೊದಲತ್ರು ನಮ್ಮ ಅತ್ತೆ ಹತ್ರ ನಮಗತ್ರು ರೀ ಹಿಂಗೇನ್ರ ಹೋಗಿ ಒಲಿ ಪೂಜೆ ಮಾಡ್ಲಾರ ಮಾಡ್ಲಾರ ಏನರ ಅಡ್ಗೆ ಮಾಡಾಕ ಒಲಿ ಹಚ್ಚಿದ ಅಂತ ತಿಳ್ಕೊರ್ ನೀರೊಳಗೆ ಬೈದ್ ಬಿಡಾಕ್ರಿ. ಮೊದಲ ಒಲಿ ಪೂಜೆ ಮಾಡ್ಬೇಕು, ಅದು ಲಕ್ಷ್ಮಿ ಇದ್ದಂಗೆ. ಆಮೇಲೆ ಆಕಿ ಒಲಿ ಮ್ಯಾಗ ನಾವು ಏನರ ಅಡ್ಗೆ ಮಾಡ್ತಿದ್ರ ಅಡ್ಗೆ ಇಲ್ಕ ನೀರೊಳಗೆ ಹಚ್ಚಿದ ಅಂದ್ರೆ ಆಮೇಲೆ ಕೆಲಸ ಶುರು ಮಾಡಬೇಕು ಅಂತಂದು ಒಲಿ ಪೂಜೆ ಮಾಡೋ ಮಟ್ಟ ರೀ ಒಲಿ ಮ್ಯಾಗ ಏನು ಇಡಬಾರ್ದು ಅಂತಂದು ಬೈಯಕ್ರಿ ನಮ್ಮ ಅತ್ತೆ ಹತ್ರ ರೀ. ನೋಡ್ರಿ ನಿಮ್ಮ ಮನ್ಯಾಗ ಹೆಂಗೆ ಅದು ಹಂಗೆ ಪದ್ಧತಿ ಮಾಡ್ರಿ, ನಮ್ಮ ಮನ್ಯಾಗಾದ್ರೂ ಹಿಂಗೆ ಪದ್ಧತಿ ಅದ್ರಿ. ನೀರಿನ ಬೋಗಾನಿ ಕಾಯಿ ರೊಟ್ಲಿ ಒಂದಿಟ ಕಾಲು ಬಿಡ್ತಾರ, ನೀರು ತಂದು ಸುರಿದ್ನಿ ಅಂದ್ರೆ ಜಲ್ದಿನ ನೀರು ಕಾಲು ಬಿಡ್ತಾವು. ಇಂತೆಲ್ಲದು ನಡ ನಡ ಒಂದು ಒಟ್ಟ ಬಾಗೋದೇ ಇಲ್ಲ ಕಡಿ. ಸ್ವಸ್ತಾರ್ ಬಂದಾರತ್ತ ನಾನು ಕೆಲಸ ಮಾಡೋದು ಬಿಟ್ಟ ಬಿಟ್ಟಿನಿ. ಮ್ಯಾಗ ಒಂದಿಟ ಎದ್ದು ನಾನು ಒಂದಿಟ್ಟು ಕೆಲಸ ಮಾಡ್ಬೇಕು, ಇಲ್ಲಿಕಂದ್ರೆ ಕೈಯ ಕಾಲು ಹುರ್ಕೊಂಡ್ ಬಿಡ್ತಾವ ನೋಡು. ನೀಟು ಕೆಲಸ ಮಾಡಿಲ್ಲ ಅಂದ್ರೆ ಕೈಯ ಕಾಲು ಸಡ್ಲಾಕ. ಏ ಮಲ್ತಿ ನೀರಂತೂ ಕಡ್ದಾವು, ಹೋಗಿ ಜಳಕ ಮಾಡ್ಕೊಂಬಂದ್ಬಿಡ್ವ. ಜಳಕ ಮಾಡ್ಕೊಂಬಂದನ ಚಾ ಮಾಡಕ್ ಕೊಡಕತ್ತೋ ನೀನು. ಇಲ್ಲಿ ತರೀತಿರಿ ನೀವು ಮಾಡ್ಬೇಕಿಲ್ರಿ, ಆಮೇಲೆ ಮಾಡ್ತಿದ್ನಲ್ರಿ. ಏ ಮಾಡ್ತೀನಿ ಮಾಡಿ ಹೋಗರವ, ನಾನ್ ಜಳಕ ಮಾಡಿ ಏನು ಮಾಡಕ್ ಹೇಳು, ಕುಂದ್ರುದು ಅದಲ್ಲ. ನೀನ ಏನೋ ರೊಟ್ಟಿ ಅದು ಮಾಡ್ಬೇಕು ಮಟ್ಬೇಕು, ಬಂದು ಜಳಕ ಮಾಡಿ ಬಂದು ರೊಟ್ಟಿಗೆ ಹಂಚಿಟ್ಬಿಡು. ಅಟ್ಟಂಟ್ಲೆ ನಾನು ಒಂದಿಟ ಹೊರಗೆ ಹಾಲು ತುಕೋತೀನಂತ, ನಿಂತಾಗ ನಾನು ಮಾಡಿಬಿಡ್ತೀನಂತ. ಹ್ಞೂ ಹೌದ್ರಿ ಅತ್ತಾರ, ಇವರು ಹೊಲಕ್ಕೆ ಹೋಗಾರತ್ರಿ, ಏನೋ ಕೆಲಸ ಐತೈತ್ರಿ, ಅವರು ರೊಟ್ಟಿನ ಮಾಡಂದರಿ, ರೊಟ್ಟಿ ಹಂಚಿಟ್ಟಿನ ತೋರಿ, ಹಂಗಂದ್ರೆ ನಾನೇ ಜಳಕ ಮಾಡ್ರಿ. ಹ್ಞೂ ಆಯ್ತು ತೋರುವ, ಹಂಗಂದ್ರೆ ಅದಕ್ಕೆ ನಾನು ಹೇಳಕತ್ತೀನಿ ನೀನ ಮಾಡತ್ತಂದು. ನೀ ಮಾಡಿ ಲಘೂಟ ಬಂದ್ಬಿಡು, ಅಟ್ಟಂಟ್ಲಿಂದಾಗ ನಾನು ಹೋಗ್ಬಿಡ್ತೀನಂತ. ನಾ ದೇವ್ರ ಪೂಜೆ ಅದು ಮಾಡಬೇಕು, ದೇವ್ರ ಪೂಜೆ ಅದು ಮಾಡಿ ಲಿಂಗದ ಪೂಜೆ ಮಾಡ್ಕೊತಂತೆ, ಆಮೇಲೆ ಒಂದಿಟ್ಟು ಚಾ ಮಾಡ್ಕೊಡತ್ತದ, ಚಾ ಕುಡಿತೀನಂತ. ಹ್ಞೂ ಆಯ್ತು ತೋರಿ ಹಂಗಂದ್ರೆ. ಮಲ್ತಿ ಚಾ ಮಾಡಿದೇನೋ, ಒಂದು ಕಪ್ ಚಾ ತಂದು ಕೊಡೇವ, ನನ್ನ ಜಳಕ ಆತ್. ಹಾ ರೀ ಅತ್ತೀರಿ, ಚಾ ಆಗೈತ್ರಿ, ತಂದು ಕೊಡ್ತೀನಂತೀರಿ. ಅಯ್ಯ ಅತ್ತೀರಿ ಬಂದೇ ಬಿಟ್ರಿ, ನಾ ತೊಗೊಂಬರಾಕತ್ತೀನಿ ನೋಡ್ರಿ, ಮತ್ತೆ ನೀವು ಯಾಕೆ ಬಂದ್ರಿ? ಎಲ್ಲಿ ತೊಗೊಂಬಾರವ ಮತ್ತಿನ್ನ, ನೀನು ಏನ್ರ ಕೆಲಸ ಅದು ಮಾಡ್ತೇನೆ, ರೊಟ್ಟಿಗೆ ಹಂಚಿಡ್ತಿ ಅಂತ ನಾನು ತೊಗೊಂಬಂದು ಹೋಗ್ಬೇಕಂತ ಬಂದೆ. ಅಂತ ತೊಂಬ ಇರ್ಲಕ್ಕವ, ನೀ ರೊಟ್ಟಿ ಮಾಡ್ತೇನೆ ಮಾಡು.
ನಾನು ದಿನ ರೊಟ್ಟಿ ಮಾಡಿಲ್ಲ.
ಅಯ್ಯ ಮಾಡ್ತಾ ಇರು ಯಪ್ಪ, ಆಕಿಗೂ ಎಡ ಕೈಯಿಂದ ನಾಲ್ಕು ಕೈ ಇಲಕ್ಕಿ ಎಲ್ಲ ಮಾಡಂದ್ರೆ ಆಕಿನ ಹೆಂಗೆ ಮಾಡ್ಬೇಕು? ಇವ್ರು ಇಟ್ಟತ ನಾ ಚಾ ಮಾಡ್ಕೊಡಂದೆ, ಪಾಪ ನನ್ನ ಚಾ ಮಾಡ್ಕೊಟ್ಲು, ಈ ರೊಟ್ಟಿಗೆ ಹಂಚಿಟ್ಟ ಇರು ನಾಕತ್ತೈತ ಏನಾದ್ರಕ್ಲೆ ಹೊಟ್ಟೆ ಎಷ್ಟ ಬಿಟ್ಟತ್ತ ನಿಂದು?
ಅಲ್ಲಿ ಬೇ ಏನು ಹೊಲಕ್ಕೆ ಹೋಗಿ ಹೊತ್ತಾಗತ್ತೆ ನನಗೆ ಹೇಳಕ್ಕೆ ಹಚ್ಚಿನ ಒಂದಿಟ ಲಗುನ ರೊಟ್ಟಿ ಮಾಡು, ನಾವು ಉಂಡು ಹಾಕಿನಿ ಅಂತಂದು. ಮತ್ತೆ ಇಟ್ಟೊತ್ತಾದ್ರೂ ಮಾಡಲಿಲ್ಲ, ಅದಕ್ಕೆ ಇಲ್ಲ ಕುಡು ಇನ್ನೂ ಹೊತ್ತಾಗತ್ತನ, ನಿನ್ನೂ ರೊಟ್ಟಿ ಇದ್ದಂಗೆ ಅದಾವನ ರೊಟ್ಟಿ ಒಂದಿಟ ಹಸಿ ಮೆಣಸಿನ್ಕಾಯಿ ಚಟ್ನಿ ಐತನ ಕೂಡ ಅದ ಉಂಡು ಹಾಕಿನಂತ.
ಸತ್ಯಾರ ಅದಲ್ಲ ಸುರೇಶ, ಈ ಹಂಚಿಗಿಟ್ಟ ಇರು ಒಂದಿಟ್ಟ ಬಿಸಿ ಬಿಸಿ ಉಂಡು ಹಾಕತ್ತ, ಮತ್ತೆ ಯಾಕೆ ತಂಗು ರೊಟ್ಟಿ ಉತ್ತಿ?
ಇಲ್ಲಿ ತಗೊಂಬ ಬೇವ, ಅದಕ್ಕೇನಾಗುತ್ತೆ? ಬಿಸಿ ರೊಟ್ಟಿ ಆದ್ರೇನು ತಂಗು ರೊಟ್ಟಿ ರೊಟ್ಟಿ ರೊಟ್ಟಿನ ಅಲ್ಲ ತೊಂಬ ಇರ್ಲಕ್ಕ, ನನಗೆ ಉಂಡ್ರು ರೂಢ ಆಯ್ತಾ ತೊಂಬ. ನಿನಗೆ ಗೊತ್ತು ಬಿಸಿ ರೊಟ್ಟಿಕ್ಕಿಂತ ತಂಗು ರೊಟ್ಟಿನ ರುಚಿ ಹತ್ತೋ. ಒಂದಿಟ್ಟ ಕಲ್ಯಾಣ ಹಸಿ ಮೆಣಸಿನ್ಕಾಯಿ ಚಟ್ನಿ ಅಂತ ಹಾಚಿ ಕೊಟ್ಬಿಡು, ಒಂದು ಉಳ್ಳಾಗಡ್ಡಿ ಅದು ನಾವು ಉಂಡು ಹೋಗ್ಬಿಡ್ತೀನಂತ. ಮತ್ತೆ ಸಂಜೆಗೆ ಬಂದಿಂದ ಉತ್ತಿನಂತ.
ಇರ್ರಿ ಆಗೇ ಬಿಟ್ಟೈತೆ ರೊಟ್ಟಿ, ಈ ಅದು ಹಂಚಿನಂದ್ರ ತೆಗಿಲೇ ಬೇಡ, ಒಟ್ಟ ಅವಸರ ಅಂದ್ರೆ ಅವಸರ ನೋಡಿ ನಿಮ್ದು ಹತ್ರ ಕಡಿ. ಇರ್ರಿ ಮಾಡಾಕತ್ತೀನಂತ, ಬಿಸಿ ರೊಟ್ಟಿ ಉಂಡು ಹಾಕತ್ರ, ಮತ್ತೆ ಯಾಕೆ ತಂಗು ರೊಟ್ಟಿ ಉತ್ತೀರಿ?
ಮಾಲ್ತಿ ಅವನಿಗೆ ತಲೆ ಬಂದೈತೆ, ಯಾರು ಹೆದ್ರು ಕೇಳಲ್ಲ ಮಾಡಲ್ಲ. ಇಲ್ಲ ಕೂಡ ತಂಗೂರು ರೊಟ್ಟಿನ ಹಾಚಿ ಕೊಡ್ತೀನಿ ಅಂತಿರು ಅಂತ ಬೇಡಪ್ಪ ಅವನು.
ಚಾ ಕುಡಿಬೇ, ಚಾ ಆರುತ್ತೆ. ನಾನು ಸಲ ನೋಡಿ ಮತ್ತೆ ಸುಮ್ಮನೆ ಚಾ ಕುಡ್ಬಿಟ್ಟಂಗ ಅದ್ ನೋಡಿ.
ಅಂತೀರಿ ಕಾಸು ಕೊಡ್ಲೇನ್ರಿ ಮತ್ತೆ ಆರತನ ತೋರುವ ಮತ್ತೆ ನಾ ಏನು ಸುಡು ಸುಡುದತ್ರ ಕುಡೋದಿಲ್ಲ, ಸ್ವಲ್ಪ ಆರಿರ್ಬೇಕು ನನಗೇನು ಚಾನ. ಮತ್ತೆ ಕಾಸ್ತಿ ಬಿಡೋದು, ಕಾಸಿದ್ರೆ ಅದ್ರ ರುಚಿನ ಹೋಗುತ್ತೆ ಚಾದು. ಕೊಡ್ತೀನಿ ಅಂತ ತಗೋ. ಎಲ್ಲರಿಗೂ ಈ ಕತೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ರೀ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ಮತ್ತು ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತಿದ್ರು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಿತ್ತು ಅಂತ ಅಂದ್ಬಿಟ್ಟು. ನಮ್ಮಿಂದ ಏನರ ತಪ್ಪಾಗಕತ್ತಿತ್ತು ಮಾಡಾಕತ್ತಿದೆ ಅಂದ್ರೆ, ಇಲ್ರಿ ಇದು ವಿಡಿಯೋ ಸರಿ ಇಲ್ಲ ಅಂತಂದ್ರು ಕಮೆಂಟ್ ಮಾಡಿ ಹೇಳ್ರಿ. ಯಾವ ರೀತಿ ವಿಡಿಯೋ ಬೇಕಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಅದೇ ರೀತಿ ವಿಡಿಯೋ ಮಾಡೋಕೆ ನಾವು ಪ್ರಯತ್ನ ಪಡ್ತೇವೆ ರೀ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ರೀ.